Mahatma Gandhiji NREGA ಯೋಜನೆ ಅಡಿಯಲ್ಲಿ ಸುಮಾರು ಮೂರು ವರ್ಷಗಳಿಂದ ಮೇಲೆ ರಿಜಿಸ್ಟ್ರೇಷನ್ ಮಾಡದೇ ಇರುವುದು ಹಾಗೂ ಬಾಕಿ ಸಂಬಳವನ್ನ ಕೊಡದೆ ವಂಚಿಸಿರುವ ಬಗ್ಗೆ ಹಾಗೂ ಕರ್ತವ್ಯ ನಿಷ್ಠೆಯನ್ನು ಮರೆತು ಕಾನೂನು ಉಲ್ಲಂಘನೆ ಮಾಡಿರುವ ನರೇಗಾ ಸಿಬ್ಬಂದಿಗಳ ಮೇಲೆ ಕಾನೂನು ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ಶುಕ್ರವಾರ ನರೇಗಾ ಕೂಲಿ ಕಾರ್ಮಿಕರು ಪ್ರತಿಭಟನೆ ನಡೆಸಿ ಜಿಲ್ಲಾ ಪಂಚಾಯತ್ ಸಿಇಒಗೆ ಮನವಿಯನ್ನ ಸಲ್ಲಿಸಿದ್ರು.
ಆಗಿಲ್ರಿ ಸರ್. ನೂರಾರು ಕಾರ್ಮಿಕರು ದುಡಿತಿದಾರ, ಆದ್ರ ಕಾಗಿ ಗುಬ್ಬಿ ಕತೆ ಹೇಳಿ ಕಳ್ಸಾರ. ಆಗೇತಮ್ಮ ಹೋಗ್ರಿ, ಆಗೇತಮ್ಮ ಹೋಗ್ರಿ ಅಂತಿದಾರ. ನಾವು ಪ್ರತಿ ಸಲ ಇಲ್ಲಿ ಬರೋದು, ಇಷ್ಟು ಜನ ತರೋದು, ಎಷ್ಟು ತ್ರಾಸಿದೆ ನೀವು ನೋಡ್ರಿ ಸರ್.
ಪೇಮೆಂಟು ಜಾನಿಂದ ಎರಡು ತಿಂಗಳಿಂದ
ಡಿಸೆಂಬರ್ದಿಂದ ಬಂದಿಲ್ರಿ ಸರ್ ಪೇಮೆಂಟ್.
ಅದು ಅದು ಜಿಲ್ಲಾ ಪಂಚಾಯತ್ ಇಲ್ಲ, ಅದಕ್ಕೆ ಒಂದು ತಂತ್ರಾಂಶ ಇದೆ.
ಹಾ
ಆ ತಂತ್ರಾಂಶದಿಂದ ಒಮ್ಮೆಗೆ ಡಿ ಬಿ ಟಿ ಆಗುತ್ತೆ. ಆ, ಇವತ್ತು ಸ್ವಲ್ಪ ಕೂಲಿ ಕಾರ್ಮಿಕರು ನಮ್ಮ ಬೆಳಗಾವಿ ಜಿಲ್ಲೆಯವರು ಇಲ್ಲಿ ಬಂದು ನಮಗೆ ಮನವಿ ಕೊಟ್ಟಿದ್ದಾರೆ. ಆ ಮನವಿಗೆ ಸಂಬಂಧಪಟ್ಟಂಗೆ ಆ, ಒಂದು ಪಂಚಾಯಿತಿಯಲ್ಲಿ ನಮಗೆ ಕೆಲಸ ಕೊಡ್ತಾ ಇಲ್ಲ ಅಂತ ಫಾರ್ಮ್ ಸಿಕ್ಸ್ ಕೊಡೋದಕ್ಕೆ ನಾವು ಅವರಿಗೆ ಹೇಳಿದ್ದೀವಿ. ಫಾರ್ಮ್ ಸಿಕ್ಸ್ ಕೊಟ್ಟಿದ್ದಲ್ಲಿ ಹದಿನೈದು ದಿವಸದ ಒಳಗಡೆ ಅವರಿಗೆ ನಾವು ಕೂಲಿ ಕ- ಕೊಡಬೇಕಂತಿದೆ. ಇಲ್ಲಂತಿದ್ದಲ್ಲಿ ಅವರಿಗೆ ನಾವು ಕೂಲಿ ಕೊಡೋದಿದ್ದಲ್ಲಿ ನಾವು ಅವರಿಗೆ ಅಲವೆನ್ಸ್ ಕೂಡ ಕೊಡ್ತೀವಿ. ಆ ಒಂದು ಆ, ಕ್ರಮ ಕೂಡ ಮಾಡಲಿಕ್ಕೆ ನಮ್ಮ ಪಿ ಡಿ ಅವರಿಗೆ ನಾವು ಹೇಳಿದ್ದೀವಿ. ಅದ್ರ ಜೊತೆಗೆ ಅವರು ಸ್ವಲ್ಪ ಬೇಡಿಕೆಗಳು ಇಟ್ಟಿದ್ದಾರೆ. ಅಂದರೆ ವೇತನ ಎಲ್ಲವೂ, ವೇಜಸ್ ಏನಿದೆ ಅವೆಲ್ಲವೂ ಕೂಡ ಟೈಮಲ್ಲಿ ಬರಬೇಕಂತ. ಆ ಟೈಮಿಗೆ ಸಂಬಂಧಪಟ್ಟಂಗೆ ಆ, ಸರ್ಕಾರ ಗಮನಕ್ಕೆ ಕೂಡ ತಂದಿದ್ದೀವಿ. ಅದು ಶೀಘ್ರದಲ್ಲಿ ಬರುತ್ತೆ ಅಂತ ನನಗೆ ನಿನ್ನೆ ಕಮಿಷನರ್ ಆಫೀಸಿಂದ ಕೂಡ ನನಗೆ ಡಿಸಿಷನ್ ಬಂದಿದೆ.
ಕಳೆದ ಮೂರು ವರ್ಷಗಳಿಂದ ಐವತ್ತಕ್ಕೂ ಹೆಚ್ಚು ಕೂಲಿ ಕಾರ್ಮಿಕರಿಗೆ ಕೆಲಸ ಕೊಡಿಸುವ ನಿಟ್ಟಿನಲ್ಲಿ ಕರ್ತವ್ಯ ನಿಷ್ಠೆಯಲ್ಲಿ ಕೆಲಸ ಮಾಡಿರುತ್ತೇವೆ. ನಮಗೆ ಮೇಟಿ ರಿಜಿಸ್ಟ್ರೇಷನ್ ಮಾಡಿಕೊಡದೆ, ಮೇಟಿ ಸರ್ಟಿಫಿಕೇಟ್ ಕೊಡದೆ, ಮೇಟಿಗೆ ನಿಗದಿಪಡಿಸಿರುವ ಸಂಬಳ ಕೊಡದೆ ವಂಚಿಸುತ್ತಿರುವುದು ಮನವಿಯಲ್ಲಿ ಖಂಡಿಸಿದ್ದಾರೆ. ಕೂಲಿ ಕಾರ್ಮಿಕರಿಗೆ ಹಾಗೂ ನನಗೆ ನನ್ನ ಸರ್ಕಾರಿ ಸೌಲಭ್ಯ ಪಡೆಯಲು ಮಾರ್ಗದರ್ಶನ ಹಾಗೂ ಸಹಾಯ ಮಾಡದೆ ದ್ರೋಹ ಮಾಡುವ ನಿಟ್ಟಿನಲ್ಲಿ ಕೆಲಸ ಮಾಡಿ ಕಾನೂನು ಉಲ್ಲಂಘನೆ ಮಾಡಿರುವ ನಿಮ್ಮ ನರೇಗಾ ಸಿಬ್ಬಂದಿಗಳ ಮೇಲೆ ಈ ಕೂಡಲೇ ಕಾನೂನು ಕ್ರಮ ತೆಗೆದುಕೊಂಡು ನಮಗೆ ನ್ಯಾಯ ಒದಗಿಸಿಕೊಡಬೇಕೆಂದು ಮನವಿಯಲ್ಲಿ ತಿಳಿಸಿದ್ದಾರೆ.
ಸಂಬಂಧಪಟ್ಟೈತಿ. ಮರಕುಂಬಿ, ಹಿರೇಕೊಪ್ಪ, ಚಿಕ್ಕೊಪ್ಪ ಮೂರು ಊರುಗಳಿಗೆ ಸಂಬಂಧಪಡ್ತೈತಿ. ನರೇಗಾ ಕಾರ್ಮಿಕರ ಬೋಗಸ್ ಬಿಲ್ ತೆಗೆಯುವುದಕ್ಕೋಸ್ಕರ ಹಿರೇಕೊಪ್ಪದ ಕೂಲಿ ಕಾರ್ಡ, ಚಿಕ್ಕೊಪ್ಪಕ್ಕ ಆಧಾರ್ ಕಾರ್ಡ, ಬ್ಯಾಂಕ್ ಪಾಸ್ಬುಕ್ ಮತ್ತೊಂದು ಊರಿಂದು, ಮೂರು ಊರುಗಳ ಮಿಕ್ಸ್ ಮಾಡಿ ಒಂದು ಕೂಲಿ ಕಾರ್ಡ ಒಬ್ಬ ಕಾರ್ಮಿಕ ದುಡಿದ್ರ ಆ ಆ ಖಾತೆಗೆ ಜಮಾ ಆಗ್ತಿದ್ದಿಲ್ಲ. ದು- ನಿಜವಾದ ಫಲಾನುಭವಿಗೆ ಪೇಮೆಂಟ್ ಸಿಗ್ತಿದ್ದಿಲ್ಲ. ಅದನ್ನೆಲ್ಲ ಮಿಕ್ಸ್ ಬಾಜಿ ಮಾಡಿ ಯಾರಿಗೂ ಅರಿಯದಂತೆ ಇ- ಇಷ್ಟು ದಿವಸ ಸಂಬಂಧಪಟ್ಟ ಅಧಿಕಾರಿಗಳಿಂದ ಹಿಡಿದು ಅಲ್ಲಿ ಕಾರ್ಯಕರ್ತರೆಲ್ಲ ಸೇರಿ ಕೆಲಸ ಮಾಡಿ ಇಪ್ಪತ್ತು ವರ್ಷಗಳಿಂದ ಲೂಟಿ ಹೊಡಿತಾ ಬಂದಿದ್ರು. ಇದನ್ನ ನಾವು ಈಗ ಮೂರು ವರ್ಷದಿಂದ ಇದನ್ನ ತಪ್ಪಿಸಿ ನಾವೇ ಸ್ವತಃ ನರೇಗಾ ಕಾರ್ಮಿಕರೇ ಕೆಲಸ ಮಾಡ್ತೀವಿ, ನಮಗೆ ಸಪರೇಟ್ ಕೂಲಿ ಕಾರ್ಡ್ ಕೊಡ್ರಿ, ಅವು ಹಳಿ ಕೂಲಿ ಕಾರ್ಡ್ ಎಲ್ಲ ಕ್ಯಾನ್ಸಲ್ ಮಾಡ್ರಿ ಅಂದಿದ್ವಿ. ಆದ್ರೆ ಇನ್ನೂ ಸರಿ ಮಾಡಿಲ್ಲ ಕೂಲಿ ಕಾರ್ಡ್ಗಳ ಸಾಕಷ್ಟ. ಒಂದು ಕುಟುಂಬ.
ಈಗ ಮೇಡಮ್, ಏನು ಹೇಳ್ಬೇಕಂತೀರಿ ನೀವು?
ಶಕುಂತಲಾ ಮೇಟಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Sankalp Shinde, K M M Kannada news, Belagavi.